ಕಳೆದ 20 ತಿಂಗಳಿಂದಲೂ ಸಹ ಸಾರಿಗೆ ನೌಕರಿಗೆ ಯಾವುದೇ ರೀತಿಯ ಸೌಲಭ್ಯಗಳನ್ನು ಕೊಡದೇ ಇರೋದಕ್ಕೂ 5ನೇ ತಾರೀಕು ಬೆಳಗಿನ ಜಾವ 5 ಗಂಟೆಯಿಂದಲೇ ಎಲ್ಲಾ ಬಸ್ಸುಗಳು ರೋಡಿಗೆ ಇಳಿಯಲ್ಲ ಅಂತಕ್ಕಂಥದ್ದನ್ನ ನಾನು ನೇರವಾಗಿ ಇಷ್ಟ. ಸಿದ್ದರಾಮಯ್ಯನವರು ಒಂದು ವೇತನ ಪರಿಷ್ಕರಣೆಯನ್ನ ಒಡಿಬೇಕು ಅಂತಕ್ಕಂಥ ಒಂದು ಸಂಚನ್ನ ರೂಪಿಸಿಕೊಂಡು ಯಾವುದೋ ಕ್ಷುಲ್ಲಕ ಅಧಿಕಾರಿಗಳ ಮಾತನ್ನ ಕೇಳ್ಕೊಂಡು ಇವತ್ತು ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳ ಮಾತಿಗೆ ಬೆಲೆ ಕೊಟ್ಟು ವಾಪಸ್ ತೆಗೆದುಕೊಂಡ್ರು ಸಹ 500 ಕೋಟಿ ಟಿಕೆಟ್ ಇದನ್ನ ಟಿಕೆಟ್ ಅನ್ನು ಹಂಚೋದಿಕ್ಕೆ ಬರ್ತೀರಾ, ಅದಕ್ಕೆ ಸೃಷ್ಟಿಕರ್ತ ಕಾರ್ಮಿಕರನ್ನ ಮರ್ತಿದ್ದೀರಾ ನೀವು ಇವತ್ತು. ದಯಮಾಡಿ.
ಆಗಸ್ಟ್ 5ರಂದು ರಾಜ್ಯಾದ್ಯಂತ ಸಾರಿಗೆ ನೌಕರರು ಮುಷ್ಕರವನ್ನ ಹಮ್ಮಿಕೊಂಡಿರುವಂತದ್ದು. ಇದರ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲಿ ಇವತ್ತು ಪೂರ್ವಭಾವಿ ಸಭೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ನನ್ನೊಂದಿಗೆ ಸದ್ಯ ಈಗ ನೌಕರರ ಸಂಘದ ಸದಸ್ಯರಾಗಿರುವ ಜಗದೀಶ್ ಅವರಿದ್ದಾರೆ, ಅವ್ರನ್ನ ಮಾತನಾಡ್ತಾ ಹೋಗೋಣ. ಸರ್, ಏನ್ ಹೇಳ್ತೀರಾ? ಈಗ 5ನೇ ತಾರೀಕು ಮುಷ್ಕರ ಇದೆ, ಇವತ್ತು ಪೂರ್ವಭಾವಿ ಸಭೆಗಳನ್ನ ಹಮ್ಮಿಕೊಂಡಿರುವಂತದ್ದು, ಸಾವಿರಾರು ಸಂಖ್ಯೆಯಲ್ಲೂ ಕೂಡ ಸಾರಿಗೆ ನೌಕರರು ಭಾಗವಹಿಸಿದ್ದಾರೆ. ಸರ್ಕಾರದ ಮುಂದೆ ಪ್ರಮುಖ ಬೇಡಿಕೆಗಳು ಏನೇನು ಅನ್ನುವಂಥದ್ದು?
ಸರ್, ಸರ್ಕಾರದ ಮುಂದೆ ಇರ್ತಕ್ಕಂಥದ್ದು ಎರಡೇ ಪ್ರಮುಖವಾದ ಬೇಡಿಕೆಗಳು, 38 ತಿಂಗಳ ಹಿಂಬಾಕಿ ಮತ್ತೆ 1/1/2024 ಹೊಸ ವೇತನ ಹೆಚ್ಚಳ, ಇವೆರಡೇ ಸರ್ ಪ್ರಮುಖವಾದಂತಹ ಬೇಡಿಕೆ ಇರ್ತಕ್ಕಂಥದ್ದು. ಈ ಬೇಡಿಕೆಯನ್ನ ಜನವರಿ 1/1/2024 ಬಗೆಹರಿಸಬೇಕಿತ್ತು. ಸರ್ಕಾರ ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಮೀನಾಮೇಷ ಎಣಿಸ್ಕೊಂಡು ಕಳೆದ 20 ತಿಂಗಳಿಂದಲೂ ಸಹ ಸಾರಿಗೆ ನೌಕರಿಗೆ ಯಾವುದೇ ರೀತಿಯ ಸೌಲಭ್ಯಗಳನ್ನು ಕೊಡದೇ ಇರೋದಕ್ಕೋಸ್ಕರ ಇವತ್ತು ಪೂರ್ವಭಾವಿ ಸಭೆ ಸೇರಿದೀವಿ. ಇಲ್ಲಿ 5ನೇ ತಾರೀಕು ಮುಷ್ಕರದ ಪೂರ್ವಭಾವಿ ಸಭೆ ಆಗಿದೆ. ಇದು 5ನೇ ತಾರೀಕು ಒಳಗಡೆ ಸರ್ಕಾರ ಏನಾದ್ರು ಕರೆದು ನಮ್ಮ ಸಮಸ್ಯೆಯನ್ನು ಇತ್ಯರ್ಥಪಡಿಸಲಿಲ್ಲ ಅಂತಂದ್ರೆ 5ನೇ ತಾರೀಕು ಮುಷ್ಕರವನ್ನ ಯಾವುದೇ ಕಾರಣಕ್ಕೂ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ನಾನು ನಿಮ್ಮ ವಾಹಿನಿ ಮುಖಾಂತರ ತರೋದಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ ಸರ್, ನಿನ್ನೆನೂ ಕೂಡ ಏನು ಸಾರಿಗೆ ಒಕ್ಕೂಟದವರು ಕೂಡ ಮುಷ್ಕರನ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು, ನೀವು ಮಾಡ್ತಿದ್ರ? ನಿಮ್ಮಲ್ಲೇ ಎಲ್ಲ ಒಂದ್ ಕಡೆ ಹೊಂದಾಣಿಕೆ ಇದೆ ಇಲ್ಲ ಅಂತೇಳಿ ಅನ್ಸತ್ತಾ ಅಥವಾ ಏನ್ ಮೆಸೇಜ್ ಹೋಗುತ್ತೆ ಅನ್ನುವಂಥದ್ದು?
ಸರ್, ಇಲ್ಲ, ಹೊಂದಾಣಿಕೆ ಇಲ್ಲ ಅಂತಕ್ಕಂಥ ಪ್ರಶ್ನೆ ಇಲ್ಲ. ಸಾರಿಗೆ ನೌಕರ ಎಲ್ಲ ಸಂಘಟನೆಗಳು ಸಹ 5ನೇ ತಾರೀಕು ಮುಷ್ಕರಕ್ಕೆ ಕೈ ಜೋಡಿಸ್ತಾರೆ. ಆದ್ರೆ ಅವರು ಸಾರಿಗೆ ನೌಕರನ್ನ ಸರ್ಕಾರಿ ನೌಕರರು ಮಾಡಬೇಕು, ಸಮಾನ ವೇತನ ಕೊಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಸರ್ಕಾರ ಪ್ರಣಾಳಿಕೆಯನ್ನು ಜಾರಿ ಮಾಡಿತ್ತು. ಆ ಪ್ರಣಾಳಿಕೆಯಲ್ಲಿ ಇರೋದನ್ನ ಜಾರಿ ಮಾಡ್ತೀನಿ ಅಂತ ಹೇಳಿ ಸರ್ಕಾರ ಕಳೆದ 20 ತಿಂಗಳಿಂದ ಸಾರಿಗೆ ನೌಕರರನ್ನ ತಿರಸ್ಕಾರ ಮನೋಭಾವದ ರೀತಿಯಲ್ಲಿ ನೋಡ್ಕೊತಾ ಬಂದಿತ್ತು. ಸಾರಿಗೆ ನೌಕರರು ಸಹ ಅವರಿಗೆ ಬೆಂಬಲವನ್ನು ಕೊಡ್ತಾ ಬಂದಿದ್ರು. ನಿನ್ನೆ ನಡೆದಂತ ಇದೇ ಫ್ರೀಡಂ ಪಾರ್ಕ್ ನಡೆದಂತ ಪ್ರತಿಭಟನೆಯನ್ನು ತಾವು ಗಮನಿಸಿದ್ರ, ಯಾವುದೇ ಸಾರಿಗೆ ನೌಕರರುಗಳು ಅವರಿಗೆ ಬೆಂಬಲ ಕೊಡದೇ ಇದ್ದ ಕಾರಣದಿಂದ ವಿಫಲತೆ ಆಗಿದೆ. ಅವರೂ ಸಹ ಈ ವೇತನ ಹೆಚ್ಚಳದ ವಿಚಾರದಲ್ಲಿ ಬಂದು ನಮ್ಮ ಜೊತೆ ಕೈ ಜೋಡಿಸ್ತಾರೆ. ಹಾಗಾಗಿ ಯಾವುದೇ ರೀತಿಯಲ್ಲಿ ನಮ್ಮಲ್ಲಿ ಒಡಕುಗಳಿಲ್ಲ. 5ನೇ ತಾರೀಕು ನಡೀತಕ್ಕಂಥ ಮುಷ್ಕರದಲ್ಲಿ ಎಲ್ಲಾ ಸಂಘಟನೆಗಳು ಒಕ್ಕರಲವಾಗಿ ವೇತನ ಹೆಚ್ಚಳದ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀವಿ ಸರ್.
ಓಕೆ, ರಾಜ್ಯಾದ್ಯಂತ 5ನೇ ತಾರೀಕು ಬಸ್ಗಳು ರಸ್ತೆಗೆ ಇಳಿಯುತ್ತಾ ಇಳಿಯಲ್ಲ ಅನ್ನುವಂಥದ್ದು ಸಾರ್ವಜನಿಕರು ಕೇಳುವಂತ ಪ್ರಶ್ನೆಗೆ ಏನ್ ಹೇಳ್ತೀರಾ ಅಂತ?
5ನೇ ತಾರೀಕು ಒಳಗಡೆ ನಮ್ಮ ಸಮಸ್ಯೆಯನ್ನ ಬಗೆಹರಿಸದಲೇ ಇದ್ರೆ 5ನೇ ತಾರೀಕು ಬೆಳಗಿನ ಜಾವ 5 ಗಂಟೆಯಿಂದನೇ ಎಲ್ಲಾ ಬಸ್ಸುಗಳು ರೋಡಿಗೆ ಇಳಿಯಲ್ಲ ಅಂತಕ್ಕಂಥದ್ದನ್ನ ನಾನು ನೇರವಾಗಿ ಇಷ್ಟಪಡ್ತಿದ್ದೀನಿ. 5ನೇ ತಾರೀಕು ಆಗ್ತಕ್ಕಂಥ ಮುಷ್ಕರಕ್ಕೆ ರಾಜ್ಯ ಸರ್ಕಾರ ಪ್ರಮುಖವಾಗಿ ಮುಖ್ಯಮಂತ್ರಿಗಳು ತೆಗೆದುಕೊಂಡಂತ ನಿರ್ಣಯನೇ ಕಾರಣನೇ ಹೊರತು ಯಾವುದೇ ಸಂಘಟನೆಗಳು ಮತ್ತೆ ಮ್ಯಾನೇಜ್ಮೆಂಟ್ ತೆಗೆದುಕೊಂಡಂತದ್ದಲ್ಲ. ಕಳೆದ ಜನವರಿ ತಿಂಗಳಲ್ಲಿ 15% ಟಿಕೆಟ್ ದರವನ್ನು ಹೆಚ್ಚಳ ಮಾಡ್ಕೋತಾರೆ. ಸಾರಿಗೆ ಸಂಸ್ಥೆಯಲ್ಲಿ ಆದಾಯದ ಕೊರತೆ ಇದೆ, ಡೀಸೆಲ್ ಬೆಲೆಗಳು ಜಾಸ್ತಿ ಇದೆ, ಬಿಡಿ ಭಾಗಗಳು ಬೆಲೆ ಕಮ್ಮಿ ಇದೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇದೇ ಸರ್ಕಾರ ನಮಗೆ ವೇತನ ಹೆಚ್ಚಳ ಮಾಡ್ತೀನಿ ಅಂತೇಳಿ 15% ಟಿಕೆಟ್ ದರವನ್ನು ಹೆಚ್ಚಳ ಮಾಡ್ತಾರೆ. ನೀವೇನು ನಮಗೆ ಮಾಮೂಲಿಯಾಗಿ ಕೊಡೋದು ಬೇಡ ಸ್ವಾಮಿ, ನೀವು ಟಿಕೆಟ್ ದರ ಹೆಚ್ಚಳ ಮಾಡ್ಕೊಂಡಿರೋದ್ರಲ್ಲಿ ಅರ್ಧ ಪರ್ಸೆಂಟೇಜ್ ಅನ್ನ ಕೊಟ್ಟರೆ ಇವತ್ತಿನ 2024ರ ಸಂಬಳಕ್ಕೆ ಸಾಕಾಗುತ್ತೆ. ನಾವು ಕೇಳ್ತಾ ಇರ್ತಕ್ಕಂಥದ್ದು ಸರ್ಕಾರದ ಮುಂದೆ 18 ತಿಂಗಳ ಹಿಂಬಾಕಿ, 1800, 38 ತಿಂಗಳ ಹಿಂಬಾಕಿ 1800 ಕೋಟಿ ಹಣವನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ನಾವು ಕೇಳ್ತಾ ಇದೀವಿ ಹೊರತು ಬೇರೆ ಏನನ್ನು ಸಿದ್ದರಾಮಯ್ಯನವರ ಹತ್ರ ಕೇಳ್ತಾ ಇಲ್ಲ. ಆದ್ರೆ ಸಿದ್ದರಾಮಯ್ಯನವರು ಒಂದು ವೇತನ ಪರಿಷ್ಕರಣೆಯನ್ನ ಒಡಿಬೇಕು ಅಂತಕ್ಕಂಥ ಒಂದು ಸಂಚನ್ನ ರೂಪಿಸಿಕೊಂಡು ಯಾವುದೋ ಕ್ಷುಲ್ಲಕ ಅಧಿಕಾರಿಗಳ ಮಾತನ್ನ ಕೇಳ್ಕೊಂಡು ಇವತ್ತು ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಈ ನಿರ್ಧಾರದ ವಿರುದ್ಧವಾಗಿ ಇಲ್ಲಿ ಎಲ್ಲಾ ಕಾರ್ಮಿಕರು ಇವತ್ತು ಸೇರಿರ್ತಕ್ಕಂಥದ್ದು. ಹಾಗಾಗಿ ಮುಷ್ಕರಕ್ಕೆ ಏನಾದ್ರೂ ನಾವೇನಾದ್ರೂ ಹೋದ್ರೆ ಅದಕ್ಕೆ ಸರ್ಕಾರನೇ ನೇರ ಹೊಣೆ ಇರುತ್ತೆ ಸರ್.
ಓಕೆ, ಅಂದ್ರೆ ವಿರೋಧ ಪಕ್ಷದಲ್ಲಿ ಇದ್ದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯರು ಅಂದ್ರೆ ಕಳೆದ 3-4 ವರ್ಷಗಳಿಂದ ಪ್ರತಿಭಟನೆ ಮಾಡಿದ್ರು, ನಿಮ್ಗೆ ಆಶ್ವಾಸನೆ ಕೊಟ್ಟಿದ್ರು ನಮ್ಮ ಸರ್ಕಾರ ಬಂದ್ರೆ ನಿಮ್ಮೆಲ್ಲ ಬೇಡಿಕೆಗಳನ್ನ ಈಡೇರಿಸ್ತೀನಿ ಅಂತೇಳಿ. ಈಗ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ, 2.5 ವರ್ಷ ಬಂತು, ಯಾಕೆ ಈಡೇರಿಸಲಿಲ್ಲ ಅನ್ನುವಂಥದ್ದು ನಿಮ್ಗೆ ಇನ್ನೂ ವಿಶ್ವಾಸ ಇದೆಯಾ, ನಂಬಿಕೆ ಇದೆಯಾ?
ಸರ್, ಈ ಸರ್ಕಾರದ ಮೇಲೆ ಯಾವುದೇ ಕಾರಣಕ್ಕೂ ನಾವು ವಿಶ್ವಾಸ ಕಳ್ಕೊಂಡಿದ್ದೀವಿ. ಇವತ್ತು ಮುಷ್ಕರಕ್ಕೆ ಬಂದಿರತಕ್ಕಂಥದ್ದು ಕಳೆದ ಡಿಸೆಂಬರ್ನಲ್ಲೇ ಸಿದ್ದರಾಮಯ್ಯನವರು ನೀವು ಮುಷ್ಕರಕ್ಕೆ ಹೋಗಬೇಡಿ, ನನ್ನ ಮಾತಿಗೆ ಬೆಲೆ ಕೊಟ್ಟು ನೀವು ಮುಷ್ಕರವನ್ನು ವಾಪಸ್ ತೆಗೆದುಕೊಳ್ಳಿ ಅಂತಕ್ಕಂಥ ವಿಚಾರವನ್ನು ಹೇಳಿದ್ರು. ಅವತ್ತು ನಾವು ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಗಳ ಮಾತಿಗೆ ಬೆಲೆ ಕೊಟ್ಟು ವಾಪಸ್ ತೆಗೆದುಕೊಂಡ್ರು ಸಹ ಒಂದು ವರ್ಷಗಳು ಆಯ್ತಾ ಬರ್ತಾ ಇದೆ, ನಮ್ಮ ಬೇಡಿಕೆಯನ್ನು ಈಡೇರಿಸಿಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇವತ್ತು ನಮಗೆ ಕಮ್ಮಿ ಆಗಿದೆ. ದಯಮಾಡಿ ನಾವು ಇವತ್ತೂ ಕೇಳ್ತಾ ಇದ್ದೀವಿ, ಕಾರ್ಮಿಕರ ಹೆಸರನ್ನ ಹೇಳ್ಕೊಂಡು 15% ಟಿಕೆಟ್ ದರವನ್ನು ಹೆಚ್ಚಳ ಮಾಡ್ಕೊಂಡಿದ್ದಾರೆ, ಅದ್ರಲ್ಲಿ ಅರ್ಧ ಪಾಲನ್ನು ನಮಗೆ ಕೊಡಿ, ನಮ್ಮ ಸಂಬಳ ನಮಗೆ ಸಿಗುತ್ತೆ ಅಂತಕ್ಕಂಥದ್ದನ್ನ ನಾವು ನೇರವಾಗಿ ನಿಮ್ಮ ವಾಹಿನಿ ಮುಖಾಂತರ ಕೇಳ್ತಾ ಇದ್ದೀವಿ. ಯಾಕೆಂದ್ರೆ ಮುಖ್ಯಮಂತ್ರಿಗಳೇ, ಸಾರಿಗೆ ನೌಕರರು ಕಷ್ಟಬಿಟ್ಟು ದುಡಿದು 500 ಕೋಟಿ ಟಿಕೆಟ್ ಇದನ್ನ ಟಿಕೆಟ್ ಅನ್ನು ಹಂಚೋದಿಕ್ ಬರ್ತೀರಾ, ಅದಕ್ಕೆ ಸೃಷ್ಟಿಕರ್ತ ಕಾರ್ಮಿಕರನ್ನ ಮರ್ತಿದ್ದೀರಾ ನೀವು ಇವತ್ತು. ದಯಮಾಡಿ ಆ ಕಾರ್ಮಿಕರನ್ನ ನೆನಪು ಮಾಡ್ಕೊಳ್ಳಿ ನೀವು ಇವತ್ತು ಅಂತಕ್ಕಂಥದ್ದನ್ನ ನಾನು ನಿಮ್ಮ ವಾಹಿನಿ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ ಸರ್.
ಇದಿಷ್ಟು ಜಗದೀಶ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.